ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ 15/2/2025ರಂದು ಫೆಬ್ರವರಿ ಮಂತಲ್ಲಿ ನಡೀತು. ಸೊ ಅದರ ಒಂದು ಯಾರೆಲ್ಲ 5ನೇ ತರಗತಿ ಮಕ್ಕಳು ಎಕ್ಸಾಮನ್ನು ಬರೆದಿದ್ರಿ, ಮೊರಾರ್ಜಿ ವಸತಿ ಶಾಲೆ 6ನೇ ತರಗತಿಗೆ ಪ್ರವೇಶ ಪಡೆಯಲು 5ನೇ ತರಗತಿ ಮಕ್ಕಳು ಯಾರೆಲ್ಲ ಎಕ್ಸಾಮನ್ನು ಬರೆದಿದ್ರಿ ಅವರ ಒಂದು ರಿಸಲ್ಟು 14/3/2025ರಂದು ಬಿಡುಗಡೆಯಾಗಿತ್ತು. 14/3/2025ರಂದು ಬಿಡುಗಡೆಯಾಗಿತ್ತು. ಅದು ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಒಳಗೊಂಡಿತ್ತು ಮತ್ತು ವಿದ್ಯಾರ್ಥಿಗಳ ರ್ಯಾಂಕನ್ನು ಕೂಡ ಒಳಗೊಂಡಿತ್ತು. ಎಲ್ಲ ವಿದ್ಯಾರ್ಥಿಗಳು ರ್ಯಾಂಕನ್ನು ಕೂಡ ಒಳಗೊಂಡಿತ್ತು. ಯಾರೆಲ್ಲ 5 ತೆಗೆದುಕೊಂಡ ವಿದ್ಯಾರ್ಥಿಗಳದ್ದು ಮಾರ್ಕ್ಸನ್ನು ಕೂಡ ಬಿಟ್ಟಿದ್ರು ಅಲ್ವಾ. ಸೊ ತದನಂತರದಲ್ಲಿ ಅಲ್ಲಿ ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ರಲ್ಲ, ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಬಿಡ್ತಾರೆ ಅಂತ ಅಂದರೆ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಬಿಡ್ತಾರ ಅಂತ ಅಂದರೆ ಸೊ ಇಲ್ಲ ಸ್ನೇಹಿತರೆ, ಅಲ್ಲಿ ಅತ್ಯುತ್ತಮವಾದಂತಹ ರ್ಯಾಂಕನ್ನು ಯಾರು ತೆಗೆದುಕೊಂಡಿದ್ದಾರೆ ಅಂಕಗಳ ಅನುಸಾರವಾಗಿ ಮತ್ತು ನಿಮ್ಮ ಒಂದು ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯಿಸುವಂತಹ ವಿದ್ಯಾರ್ಥಿಗಳದ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಬಿಡುಗಡೆ ಮಾಡ್ತಾರೆ. ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಈಗಾಗಲೇ ನಾವು ಏಪ್ರಿಲ್ ಫಸ್ಟ್ ವೀಕ್ ಕಳೆದ್ವಿ, ಏಪ್ರಿಲ್ ಸೆಕೆಂಡ್ ವೀಕ್ ಅಂತೇಳಿ ಇವರು ಮಾಹಿತಿ ಪುಸ್ತಕದಲ್ಲಿ ನೀಡಿದ್ದಾರೆ, ಬಿಡ್ತಾರೆ. ಓಕೆನಾ? ಬಿಟ್ಟ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡೋಂತಹ ಪ್ರಯತ್ನವನ್ನು ಮಾಡ್ತೀನಿ. ಈಗಾಗಲೇ ಭಾಳಷ್ಟು ಕಮೆಂಟ್ಸ್ಗಳಿಗೆ ನಾನು ಉತ್ತರವನ್ನು ನೀಡಿದ್ದೀನಿ. ಯಾಕಂತಂದರೆ ಈ ಹಿಂದಿನ ಒಂದು ಪರೀಕ್ಷೆಯ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ನಡೀತು, ಅದರಲ್ಲಿ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಆಗಿರ್ಬೋದು, ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಆಗಿರ್ಬೋದು, ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಆಗಿರ್ಬೋದು, ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ ಹಿಂದಿನ ಒಂದು ವಿಡಿಯೋದಲ್ಲಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಸಂಭವನೀಯವಾಗಿ ಉತ್ತರವನ್ನು ನೀಡಿದ್ದೀನಿ. ಹೋದ ಸಲ ಎಷ್ಟಕ್ಕೆ ನಿಂತಿತ್ತು, ಸೊ ಈ ಸಲ ಎಷ್ಟನ್ನು ತೆಗೆದುಕೊಂಡ್ರೆ ನಿಲ್ಬೋದು ಅನ್ನೋದ್ರ ಬಗ್ಗೆ ಕೂಡ ನಾನು ವಿಡಿಯೋಸ್ ಮಾಡಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ವಾಚ್ ಮಾಡಿ. ಓಕೆನಾ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಹೋದ ಸಲದ ಇದು ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಸ್ನೇಹಿತರೆ, ಇದು 2024ರಂದು ನಡೆದಂತಹ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಲ್ಲಿ ನೋಡಿ 40,662 ರ್ಯಾಂಕ್ ತೆಗೆದುಕೊಂಡವರು ಕೂಡ 2A female ಕೆಟಗರಿಯಲ್ಲಿ ಕೂಡ ಆಯ್ಕೆಯಾಗಿರುವಂತಹದ್ದು ಮೊದಲನೇ ಸುತ್ತಿನಲ್ಲಿ. ಓಕೆನಾ? ಸೊ ನೀವು ನೋಡ್ತಾ ಹೋಗಿ 1,56,123 ಅವರು ಕೂಡ ಆಯ್ಕೆಯಾಗಿದ್ದಾರೆ. 2024ರಂದು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ನಡೀತು, ಅದರ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಇದಾಗಿರ್ತದೆ ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲೆಗೆ ಸಂಬಂಧಿಸಿದಂತೆ. ಸ್ನೇಹಿತರೆ, ಏನಂತಂದರೆ ಜಿಲ್ಲೆ ಜಿಲ್ಲೆಗೆ ಎಷ್ಟು ಕಾಂಪಿಟೇಷನ್ ಇರುತ್ತೆ ಅದರ ಮೇಲೆ ಡಿಪೆಂಡೆನ್ಸಿ ಆಗುತ್ತೆ. ನಿಮ್ಮ ಒಂದು ಮಗು ಅತ್ಯುತ್ತಮವಾದಂತಹ ರ್ಯಾಂಕನ್ನು ತೆಗೆದುಕೊಂಡಿದ್ದರೆ ಆಯ್ಕೆ ಆಗುವಂಥದ್ದು. ಮತ್ತು ಅದರ ಜೊತೆಗೆ ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಇತ್ತು ಅಂತಂದರೆ, ನಾವೊಂದು ಅವರೇಜಲ್ಲಿ ಅಂಕವನ್ನು ತೆಗೆದುಕೊಂಡಿವಿ 45 155 ಅಂತಂದರೆ ಆಯ್ಕೆ ಆಗುವ ಸಂಭವ ಇರ್ತದೆ. ಓಕೆನಾ? ಸೊ ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಾಗುವಂತಹ ವಿದ್ಯಾರ್ಥಿಗಳು ಈಗ ಆಯ್ಕೆ ಆದ ನಂತರ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತಂದರೆ, ನೀವು ನಿಮಗೆ ಯಾವ ಸ್ಕೂಲ್ ಅಲಾಟ್ಮೆಂಟ್ ಮಾಡಿರ್ತಾರೆ ಆ ಸ್ಕೂಲ್ಗೆ ಹೋಗಿ ನೀವು ಅಡ್ಮಿಷನನ್ನು ತೆಗೆದುಕೊಳ್ಬೇಕು. ಅಡ್ಮಿಷನ್ ಆಗಲಿಕ್ಕೆ ನೀವೆಲ್ಲ ಈಗಾಗಲೇ ನೀವೇನು ಅಪ್ಲೈಯನ್ನು ಮಾಡಿರ್ತೀರ, ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಹಾಕುವಾಗ ಏನು ಅಪ್ಲೈ ಮಾಡಿರ್ತಾ ಅವೆಲ್ಲ ಡಾಕ್ಯುಮೆಂಟ್ಸು ನಿಮ್ಮ ಹತ್ತಿರ ಇರಬೇಕು. ಇನ್ನೇನು ಒಂದು ವೀಕಲ್ಲಿ ಮೊರಾರ್ಜಿ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆ ಆಗುತ್ತೆ. ಓಕೆನಾ? ಇದಿಷ್ಟು ಮಾಹಿತಿ ಆಗಿರ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.